ನಾನು ಇವತ್ತು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಬಂದಿದ್ದೀನಿ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಇರುವುದರಿಂದ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡೋಣ ಬನ್ನಿ ಸ್ನೇಹಿತರೆ. ಹೋಗ್ತಾ ಇದ್ದೀವಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಇರುವುದರಿಂದ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಬರೋಣ ಬನ್ನಿ. ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೇಲೆ ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ನಮ್ಮ ಚಿತ್ರದುರ್ಗ ಕಲ್ಲಿನ ಕೋಟೆ. ಇವಾಗ ಕಾಣ್ತಾ ಇದ್ದಲ್ಲ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ದೀವಿ. ಹೋಗ್ತಾ ಇದ್ದೀವಲ್ಲ ಮೇಲೆ, ಸ್ವಾಮಿಯ ದರ್ಶನವನ್ನು ಮಾಡೋಣ ಬನ್ನಿ ಸ್ನೇಹಿತರೆ. ಕೋಟೆಯ ವಿಶೇಷತೆ ಸ್ವಾಮಿಯ ದರ್ಶನ ಮಾಡೋಣ. ಗೋಪಾಲ ಸ್ವಾಮಿಯ ದರ್ಶನ. ಸ್ವಾಮಿಯನ್ನು ನೋಡಕ್ಕೆ ಎರಡು ಕಣ್ಣು ಸಾಲದು.
ಗೋಪಾಲ ಗೋಪಾಲ ಗೋವಿಂದ ಗೋಪಾಲ
ದೇವರ ದರ್ಶನ ಮಾಡಿದ್ರಲ್ಲ ಸ್ನೇಹಿತರೆ.
ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ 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 ಗೋವಿಂದ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ. ಮಾಡು ಮಾಡು.
ಗೋಪಾಲ ಕೃಷ್ಣ ಸ್ವಾಮಿಯ ಸನ್ನಿಧಿ.
ಅಂಜಲಿ ಅರ್ಚಕರು ಮಾಡಿಸಿದ್ರೆ ಆಗ್ತದೆ.
ನೋಡಿದ್ರಲ್ಲ ಸ್ವಾಮಿಯ ಸನ್ನಿಧಿ. ಸ್ವಾಮಿಯ ಮಂಗಳಾರತಿ.
ಗೋವಿಂದನ ಪಾದಕ್ಕೆ ಗೋವಿಂದ. ಪಕ್ಕದಲ್ಲೇ ಇದೆ. ಆರತಿ ಬಣ್ಣ, ಆರತಿ ಬಣ್ಣ.
ಹಾ, ಇನ್ನೊಂದು ಕಾಯಿ ಹೊಡಿಯುತ್ತೆ. ಇದೆ, ಇಲ್ಲಿದೆ ತಡಿ, ಇಲ್ಲಿದೆ, ಹೊಡಿತಾ ಇದೆ. ರಮಾರಮಣ ಗೋವಿಂದ, ಆಂಜನೇಯ ಗೋವಿಂದ.
ಗೋಪಾಲಕೃಷ್ಣ ಸ್ವಾಮಿ ಸ್ವಾಮಿಯ ದರ್ಶನ ಮಾಡಿದ್ರಲ್ಲ, ಎಷ್ಟು ಚಂದ ಇದೆ ಚಿತ್ರದುರ್ಗದ ಕಲ್ಲಿನ ಕೋಟೆಯ ಸ್ವಾಮಿ ಗೋಪಾಲ ಕೃಷ್ಣ ಸ್ವಾಮಿಯ ದರ್ಶನ. ಸ್ವಾಮಿಯನ್ನು ಗರ್ಭಗುಡಿಗೆ ದರ್ಶನಕ್ಕೆ ಇಟ್ಟಿದ್ದಾರೆ.
ಬಿಚ್ಚಯ್ಯ, ಬಿಚ್ಚು, ಮುಂಬಿಚ್ಚು.
ಶ್ರೀ ಕೃಷ್ಣ ಗೋಪಾಲ ಕೃಷ್ಣ ಸ್ವಾಮಿಯ ದರ್ಶನ ಮಾಡಿದ್ರಲ್ಲ ಸ್ನೇಹಿತರೆ. ಇವತ್ತಿನ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ.